ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದೀನಿ. ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಆಲ್ರೆಡಿ ದೇವ್ರ ಮನೆಯೆಲ್ಲ ಹೂವೆಲ್ಲ ಮುಡಿಸಿ ಎಲ್ಲ ಆಗಿದೆ. ಮಳೆ ಬರ್ತಿದೆ ಸ್ವಲ್ಪ. ಅಲ್ಲೇ ಮೈಸೂರಲ್ಲಿ ಸುಮಾರು ದಿವಸದಿಂದ ಬೆಳಗಿನ ಜಾವ ಅಂತೂ ಮಳೆ. ಸ್ಕೂಲಿಗೆ ಬಿಡೋ ಟೈಮಲ್ಲಿ, ಸ್ಕೂಲಿಂದ ಕರ್ಕೊಬರೋ ಟೈಮಲ್ಲಂತೂ ಮಳೆ ಅಂದರೆ ಮಳೆನೇ. ಹಾಗಾಗಿ ಸ್ವಲ್ಪ ಹೇರು ಡ್ರೈ ಆಗಲಿ ಅಂತೇಳಿ ಡ್ರೈ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗ್ಲೂ ಇದನ್ನು ಯೂಸ್ ಮಾಡೋದಿಲ್ಲ. ಶ್ರಾವಣಿಗೆ ಬೇಕು, ಅವಳಿಗೆ. ಅವಳು ಹೇರು ತಿಕ್ಕಿರೋದ್ರಿಂದ ಹೇರ್ ಡ್ರೈಯರ್ ಬೇಕೇ ಬೇಕು. ನನಗೆ ಬೇಕಾಗಿಲ್ಲ. ಒಂದು ಸ್ವಲ್ಪ ಹೊತ್ತು ಟವಲ್ನ ನೀಟಾಗಿ ಒರೆಸ್ಕೊಬಿಟ್ರೆ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ಊರಿಗೆ ಹೋಗ್ಬೇಕಿತ್ತು, ನಮ್ಮೂರಿಗೆ ಹೋಗ್ತಾ ಇದ್ದೀನಿ, ಮದ್ದೂರಿಗೆ. ಹಾಗಾಗಿ ಬೇಗ ಡ್ರೈ ಮಾಡ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿ ಹತ್ತು ಗಂಟೆ ಅಷ್ಟರಲ್ಲಿ ಮಾರಮ್ಮಂಗೆ ತೆಂಬಿಟ್ಟಾರತಿ ತೊಗೊಂಡೋಗ್ಬೇಕಂತೆ. ಹಾಗಾಗಿ ತೆಂಬಿಟ್ಟಾರತಿ ತೊಗೊಂಡು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಅಕ್ಕ ಬಾ ಅಂತ ಹೇಳ್ತಾ ಇದ್ಲು, ಹಾಗಾಗಿ ಹೋಗಿ ಬರೋಣ ಅಂತೇಳಿ ನಾನು ಒಬ್ಬಳೇ ಹೋಗ್ತಾ ಇರೋದು. ಶ್ರಾವಣಿಗೆ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ. ಅವಳು ಸ್ಕೂಲ್ಗೆ ಹೋಗ್ತಾಳೆ. ಅಷ್ಟರಲ್ಲಿ ಅವಳನ್ನು ಕೂಡ ಎಬ್ಬಿಸ್ಬಿಟ್ಟು ಅವಳಿಗೂ ತಲೆ ಬಾಚಿ ಹೋಗಬೇಕು. ಹಾಗಾಗಿ ಅವಳನ್ನು ಕೂಡ ಎಬ್ಬಿಸ್ಬಿಟ್ಟು ಸ್ನಾನಕ್ಕೆ ಕಳಿಸಿದ್ದೆ. ಅವಳು ಕೂಡ ಸ್ನಾನ ಮಾಡ್ಕೊಂಡು ಬಂದಿದ್ದಾಳೆ. ಇವಾಗ ಅವಳಿಗೂ ಕೂಡ ತಲೆ ಬಾಚ್ಕೊಡ್ಬೇಕು. ಅಷ್ಟರಲ್ಲಿ ನನ್ನ ದೇವ್ರ ಮನೇನ ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ನನಗೆ ಅದೇನೋ ಅಭ್ಯಾಸ. ಈಗ ನಾನು ಯಾವುದೇ ಹೊರ್ಗಡೆಗೆ ದೇವಸ್ಥಾನಕ್ಕೆ ಹೋಗ್ತಿದ್ರು ಅಷ್ಟೇ, ಎಲ್ಲೇ ದೇವ್ರದ್ದು ಅಂತ ಏನಾದರೂ ಒಂದು ಫಂಕ್ಷನು ಅಂತ ಹೋಗ್ತಿದ್ರೆ ನಮ್ಮನೇಲಿ ನಾನು ಪೂಜೆ ಮಾಡಿ ಹೋಗಬೇಕು ಅನ್ನೋದು ನನ್ನ ಆಸೆ. ಆವಾಗಿಂದನೂ ನಾನು ಅದನ್ನೇ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗೆ ಅಂತಲ್ಲ, ತುಂಬ ವರ್ಷಗಳಿಂದನೂ ಇದೇ ಥರ ರೂಢಿ ಮಾಡ್ಕೊಂಡಿದ್ದೀನಿ. ಎಲ್ಲಾದರೂ ನಾವು ದೇವಸ್ಥಾನಕ್ಕೆ ಹೊರಟ್ರೆ ಫಸ್ಟು ನಮ್ಮನೇಲಿರುವಂಥ ದೇವ್ರಿಗೆ, ನಮ್ಮನೆ ದೇವ್ರುಗಳಿಗೆ ಪೂಜೆ ಮಾಡಬೇಕು. ಹಾಗಾಗಿ ನಾನು ರೆಗ್ಯುಲರಾಗಿ ಇದೇನೇ ಮಾಡ್ತೀನಿ. ನಾನು ಫಸ್ಟ್ ಶಿಫ್ಟ್ ಇರಬೇಕಾದ್ರೂ ಅಷ್ಟೇ, ನಾನು ಒಂದೊಂದು ಸಲ ನಾಲ್ಕು ಗಂಟೆ ಮೂರು ಗಂಟೆಗೆ ಎದ್ದು ವಾರ ಮಾಡಿ ಎಲ್ಲ ಹೋಗ್ತಿದ್ದೆ. ಇವಾಗ ಸ್ವಲ್ಪ ಕೆಲಸ ಬಿಟ್ಮೇಲೆ ಸ್ವಲ್ಪ ಲೇಟಾಗಿ ಪೂಜೆ ಮಾಡ್ತೀನಿ. ಇದೆಲ್ಲ ಸ್ವಲ್ಪ ಅಭ್ಯಾಸ ಆಗ್ಬಿಟ್ಟಿದೆ. ಇವಾಗ ಬೇಗ ಎದ್ದೇಳೋದು ಅಂದರೆ ಆಗೋದಿಲ್ಲ. ತುಂಬ ವರ್ಷ ಬೇಗ ಎದ್ದು ಎದ್ದು ಸ್ವಲ್ಪ ಬೇಜಾರಾಗ್ಬಿಟ್ಟು ಇವಾಗ ಹೋಗತ್ತಾಗೆ ನಿಧಾನಕ್ಕೆ ಮಾಡೋಣ ಅನ್ನೋ ಥರ ಮೈಂಡ್ಸೆಟ್ಟು. ಹಾಗೆ ಶ್ರಾವಣಿಗೂ ಕೂಡ ತಲೆ ಬಾಚ್ಕೊಡ್ತಾ ಇದ್ದೀನಿ. ಇದನ್ನ ಶ್ರಾವಣಿನ ತಲೆ ಬಾಚೋದಿಕ್ಕೆ ಅಂತಲೇ ನಾನು ಕೆಲಸ ಬಿಟ್ಟಿದ್ದು ಅಂತಲೂ ಕೂಡ ಹೇಳ್ಬೋದು. ಅದು ಒಂದು ರೀಸನ್ ಅಂತಲೇ ಹೇಳ್ಬೋದು. ಶ್ರಾವಣಿಗೆ ಒಂದನೇ ಒಂದನೇ ಕ್ಲಾಸ್ ಓದಬೇಕಾದ್ರೇ ಸ್ವಲ್ಪ ಉದ್ದ ಜಡೆ ಇತ್ತು. ನಾನು ಫಸ್ಟ್ ಶಿಫ್ಟಿಗೆ ಹೊರ್ಟೋಗ್ಬಿಟ್ರೆ ರಾಘು ಇರ್ತಿದ್ರಲ್ವ, ಅವರು ಸ್ಕೂಲಿಗೆ ಬಿಟ್ಟು ಬಿಟ್ಬಿಟ್ಟು ಬರ್ತಿದ್ರು. ಆವಾಗ ಜಡೆ ಬಾಚೋದಿಕ್ಕೆ ಆಗ್ತಿರ್ಲಿಲ್ವಲ್ಲ ಅವ್ರ ಕೈಯಲ್ಲಿ. ಪಾಪ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಪ್ರಭಾ ಅಂತ ಹೇಳಿದ್ರು ಇದ್ದರು. ಅವ್ರಿಗೂ ಇಬ್ಬರು ಹೆಣ್ಮಕ್ಳು, ಅವ್ರಿಗೂ ಕೂಡ ಜಡೆ ಇತ್ತು. ಇವಳಿಗೂ ಶ್ರಾವಣಿಗೂ ಸೇರಿಸಿ ಮೂರು ಜನಕ್ಕೆ ಅವರು ತಲೆ ಬಾಚಿ ಕಳಿಸ್ಬೇಕು. ಮಕ್ಕಳನ್ನೆಲ್ಲ ರೆಡಿ ಮಾಡಿ ಕಳ್ಸೋದು ಎಷ್ಟು ಹಿಂಸೆ ಅಂತ ಗೊತ್ತಲ್ವ. ಹಾಗಾಗಿ ಒಂದು ಸ್ವಲ್ಪ ದಿನ, ಒಂದು ಏಳು ತಿಂಗಳು ಎಂಟು ತಿಂಗಳು ತನಕನೂ ಅವರೇ ಬಾಚ್ಕೊಟ್ರು ಅಂತಲೇ ಹೇಳ್ಬೋದು. ನಾನು ಫಸ್ಟ್ ಶಿಫ್ಟಿಗೆ ಹೋಗ್ಬೇಕಾದ್ರೆ ಒಂದು ವಾರ ಒಂದು ವಾರ ನಾನೇ ಬಾಚ್ಕೊತಿದ್ದೆ.
ಹಾಗಾಗಿ ಅಯ್ಯೋ ಎಷ್ಟು ದಿನ ಅಂತ ಅವ್ರ ಮನೆಗೆ ಇವ್ರ ಮನೆಗೆ ಕಳಿಸೋದು ಅಂತೇಳಿ ನಾನು ಕೆಲಸ ಬಿಟ್ಟಿದ್ದು ಉಂಟು. ಮಗಳನ್ನ ನೋಡ್ಕೋಬೇಕು ಅಂತಲೇ ಕೆಲಸ ಬಿಟ್ಟೆ. ಅದ್ರ ಜೊತೆಗೆ ನನಗೂ ಸ್ವಲ್ಪ ಹುಷಾರಿರ್ಲಿಲ್ಲ, ಹಾಗಾಗಿ ಕೆಲಸ ಬಿಟ್ಟು ಮೂರು ವರ್ಷ ಮೂರುವರೆ ವರ್ಷನೇ ಆಗ್ತೈತೆ ನನಗೆ. ಇಷ್ಟೊಂದು ವರ್ಷ ಆಗೋಯ್ತಾ ಕೆಲಸ ಬಿಟ್ಟು ಅನ್ನೋ ಥರ ಫೀಲ್ ಆಗ್ತೈತೆ. ಹಾಗೆಯೇ ಅವಳನ್ನು ಕೂಡ ರೆಡಿ ಮಾಡಿ ಇವಾಗ ನಾನು ಹೊರಡ್ತೀನಿ. ತಿಂಡಿ ಏನು ಮಾಡಿಲ್ಲ, ಸಾಂಬಾರಿತ್ತು, ರೈಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಶ್ರಾವಣಿಗೆ ರೈಸ್ ಮತ್ತು ಸಾಂಬಾರು ತೊಗೊಂಡೋಗೋದು ಅಂದರೆ ಅವಳಿಗೆ ಇಷ್ಟ, ಅವಳೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಅವಳೇ ಕೇಳ್ತಾಳೆ ಒಂದೊಂದ್ಸಲ, ಅಮ್ಮ ಅನ್ನ ಸಾಂಬಾರೇ ಮಾಡಿಕೊಡಿ ನನಗೆ ಸ್ಕೂಲ್ಗೂ ಅಂತ. ಹಾಗಾಗಿ ಹೊರಡ್ತಾ ಇದ್ದೀನಿ. ಶ್ರಾವಣ್ಯ ಇಲ್ಲೇ ಇರ್ತಾಳೆ, ರಾಘುನ ಬಿಟ್ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದೀನಿ, ಯಾಕಂದರೆ ಮಳೆ ಬರ್ತಿತ್ತಲ್ಲ, ಹಾಗಾಗಿ ಬಸ್ ಸ್ಟಾಪಿಗೆ ಬಿಡ್ಸ್ಕೊತಾ ಇದ್ದೀನಿ ಅವ್ರ ಕೈಲೇ. ಬಾಯ್, ಹುಷಾರು. ಜಿಡಿ ಜಿಡಿ ಮಳೆ. ಮೈಸೂರಲ್ಲಿ ಮಳೆ ಅಂದರೆ ಮಳೆಯಪ್ಪ, ಸಿಕ್ಕಾಪಟ್ಟೆ ಮಳೆನೇ ಹುಯ್ತೈತೆ. ನಮಗೆ ಸ್ವಲ್ಪ ರೋಡು ಚೆನ್ನಾಗಿರೋದ್ರಿಂದ ಎಷ್ಟು ಮಳೆ ಹೋದ್ರೂ ಓಡಾಡೋದಕ್ಕೆ ಅಷ್ಟು ಹಿಂಸೆ ಆಗೋದಿಲ್ಲ. ಅದು ಬಟ್ ಬಟ್ಟೆ ಒಣಗ್ಸೋದಾಗಿರ್ಬೋದು, ಬಿಸಿನೀರಿಗೆ ಸ್ವಲ್ಪ ತೊಂದರೆ ಅಂತಲೇ ಹೇಳ್ಬೋದು. ಹಾಗಾಗಿ ಚಾಮುಂಡಿ ಬೆಟ್ಟ ಅಂತೂ ಒಂಚೂರು ಕಾಣಿಸ್ತಾನೆ ಇಲ್ಲ, ಎಲ್ಲ ಫುಲ್ಲು ಕವರ್ ಆಗಿಬಿಟ್ಟಿದೆ ಹಿಮದಿಂದ. ಹಾಗಾಗಿ ಈಗ ನಾನು ಮೈಸೂರಲ್ಲಿ ಬಸ್ ಹತ್ತಿ ಮದ್ದೂರಲ್ಲಿ ಇಳಿದು ಮದ್ದೂರಿಂದ ನಮ್ಮೂರಿಗೆ ಬಸ್ ಹತ್ತಿದ್ದೀನಿ. ಏನಾಯಿತು ಅಂತಲೇ ಗೊತ್ತಿಲ್ಲ ನನಗೆ, ಸಿಕ್ಕಾಪಟ್ಟೆ ತಲೆನೋಯ್ತಿದೆ. ಯಾಕಾದರೂ ಬಂದಪ್ಪ ನಾನು ಇವತ್ತು ಅನ್ನುವಷ್ಟು ಬೇಜಾರಾಗ್ಬಿಡ್ತು. ಅಷ್ಟೊಂದು ತಲೆನೋವ್ತಾಯಿತು. ಅಥವಾ ತಲೆ ಸ್ನಾನ ಮಾಡಿದ್ರಿಂದನೋ ಅಥವಾ ಹೊಟ್ಟೆ ಹಸಿತಿತ್ತೋ ಅದಕ್ಕೋ ಏನಂತಲೇ ಗೊತ್ತಾಗಿಲ್ಲ, ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿತ್ತು. ಹಾಗೆ ನೋಡಿ, ಊರ ಕಡೆ ಮಳೆನೇ ಇಲ್ಲ ಪಾಪ. ಇಲ್ಲಿ ಜಮೀನು ಇರುವಂಥದ್ದು, ಇಲ್ಲಿ ಬೆಳೆ ಬೆಳೆಯುವಂಥದ್ದು, ಆದರೆ ಇಲ್ಲಿ ಮಳೆನೇ ಇಲ್ಲ ನಮಗೆ. ಮೈಸೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಹುಯ್ತೈತೆ. ಹಾಗೆಯೇ ಭಾವ ಬಂದಿದ್ರು ಬಸ್ ಸ್ಟಾಪ್ ಹತ್ರಕ್ಕೆ. ಭಾವ ಮತ್ತು ನನ್ನ ತಂಗಿ, ನನ್ನ ತಮ್ಮನ ಮಗಳು ಇವಳು ಅನ್ವಿತಾ, ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗಾಗಿ ಅನ್ವಿತನೂ ಕೂಡ ಬಂದಿದ್ಲು. ಹಾಗೆ ಅವಳಿಗೂ ಬಿಸ್ಕೆಟ್ ಎಲ್ಲ ಕೊಡಿಸ್ಕೊಂಡು ಈಗ ಊರ ಕಡೆಗೆ ಹೊರಟಿದ್ದೀವಿ. ಊರಿಗೆ ಹೋಗುವಷ್ಟರಲ್ಲಿ ಆಲ್ರೆಡಿ ತ ಇದು ಆರತಿ ತಗೋಗೋಕ್ಕೆ ರೆಡಿಯಾಗಿತ್ತು.
ಈಗ ಬಂದು ಆಲೆ ರೆಡಿ ಆಗಿದೆಯೇನು?
ನನಗೆ ಸ್ವಲ್ಪ ತಲೆನೋವು ಜಾಸ್ತಿ ಇದ್ದಿದ್ರಿಂದ ಸ್ವಲ್ಪ ತಿಂಡಿ ತಿನ್ನಲೇಬೇಕಾಗಿತ್ತು.
ಹ್ಞೂ ಕಣಪ್ಪ, ಈಗ ಬಂದೆ.
ಹಾಗಾಗಿ ತಿಂಡಿ ತಿನ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಹಾಗೆ ಪಕ್ಕದ ಮನೇಲಿ ನಮ್ಮ ಚಿಕ್ಕಪ್ಪ, ತಮ್ಮನ ಹೆಂಡ್ತಿ ಎಲ್ಲರೂ ಮಾತಾಡಿಸ್ತಾ ಇದ್ರು. ಹಾಗೆ ಒಳಗಡೆ ಬರ್ತಿದ್ದಂಗೆನೆ ಇಲ್ಲೂ ಕೂಡ ಆರತಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಹಾಗೆ ಚಿಕನ್ ಮಾಡೋದಕ್ಕೆ ನಮ್ಮ ಕಡೆ ಮಾರಮ್ಮನ ಹಬ್ಬ ಅಂತಂದರೆ ಮಟನ್ ಚಿಕನ್ ಅನ್ನೋದು ಇದ್ದೇ ಇರುತ್ತೆ. ನೆಂಟ್ರಿಗೆ ಯಾರಿಗೂ ಹೇಳ್ದೇ ಇದ್ರೂ ಮನೆಯವರಾದ್ರೂ ತೊಗೊಂಡು ಮಾಡೇ ಮಾಡ್ತಾರೆ. ನೋಡಿ, ಮೂರು ಥರ ಹೂವು ಇದೆ, ಎಷ್ಟು ಚೆನ್ನಾಗಿ ನಮ್ಮ ಅಕ್ಕ ಚೆನ್ನಾಗಿ ಕಟ್ತಾಳೆ ಹೂವನ್ನ. ಕಲ್ಕಂಬ್ರ, ಕಾಕಡ ಮತ್ತು ಮರಳೆ ಮೂರನ್ನು ಕೂಡ ಕಟ್ಟಿ ಭಾವನೆ ಎಲ್ಲ ಪೂಜೆ ಮಾಡೋ ಆಗಿತ್ತು. ನಾನು ಆರತಿ ತೊಗೊಂಡೋಗ್ಬೇಕು, ಅಷ್ಟರಲ್ಲಿ ಒಂದೆರಡು ದೋಸೆ ತಿನ್ಕೊಳ್ಳೋಣ ಅಂತೇಳಿ ತಿಂತಾಯಿದ್ದೀನಿ. ನಾನು ಸೀರೆ ಏನು ತಗೊಬರಲಿಲ್ಲ, ಸಿಂಪಲಾಗೆ. ನಾನು ಯಾವಾಗೂ ಸಿಂಪಲೇನೆ. ನಾನು ಯಾವ ವರ್ಷವೂ ಕೂಡ ಮದುವೆ ಆದಮೇಲೆ ಒಂದು ವರ್ಷವೂ ನಮ್ಮೂರಲ್ಲಿ ನಾನು ಆರತಿ ತೊಗೊಂಡೋಗಿದ್ದೇ ಇಲ್ಲ. ರಾಘವರೂರಲ್ಲಂತೂ ಆರತಿ ತೊಗೊಂಡೋಗೋದಿಲ್ಲ ಅವರು. ಅವ್ರ ಕಡೆನೇ ಸ್ವಲ್ಪ ಬೇರೆ ಥರನೇ ಮಾರಮ್ಮನ ಹಬ್ಬ. ಈಗ ಆಷಾಢ ಬರುತ್ತಲ್ಲ, ಆವಾಗ ಮಾಡ್ತಾರೆ ಅವರು. ಅದು ಕಣ್ಣಮ್ಮನ ಹಬ್ಬ ಅಂತೇಳಿ ಕನ್ನಂಬಾಡಿ ಹತ್ರ ಒಂದು ದೇವಸ್ಥಾನ ಇದೆಯಂತೆ, ಆ ದೇವಸ್ಥಾನಕ್ಕೆ ಅವರು ಪೂಜೆ ಮಾಡುವಂಥದ್ದು. ಹಾಗೆ ಎಲ್ಲ ತಿನ್ಕೊಂಡು ಶ್ರಾ ಅನ್ವಿತಾ ಕೂಡ ಅಲ್ಲೇ ರೆಡಿಯಾಗಿದ್ಲು, ಅವಳನ್ನು ಕೂಡ ಕರ್ಕೊಂಡು ನಾವು ಆರತಿ ತಗೊಂಡು ಹೋಗ್ತಾ ಇದ್ದೀವಿ. ಆರತಿಗೆ ಮಾಮೂಲಿ ತೆಂಬಿಟ್ಟು, ಹಣ್ಣು, ಬಾಳೆಹಣ್ಣು ಮತ್ತು ತೆಂಗಿನಕಾಯಿ, ಧೂಪ ಹಾಕ್ಕೊಂಡು ಹಾಗೆ ದೀಪನೂ ಕೂಡ ಹಚ್ಕೊಂಡು ತಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಹುರಕ್ಕಿ ತೆಂಬಿಟ್ಟನ್ನ ಮಾಡ್ತಾರೆ, ಕೆಲವರು ಹಸಕ್ಕಿದ್ನು ಮಾಡ್ತಾರೆ. ಇದೇ ಮಾಡಬೇಕು ಅಂತೇನು ಸ್ಟಿಟ್ಟಿಲ್ಲ, ಹುರಕ್ಕಿದಾದರೂ ಮಾಡ್ಬೋದು. ಹಸಕ್ಕಿದಂದರೆ ಹಸಕ್ಕಿ ಅಂದರೆ ಅಕ್ಕಿನ ನೆನೆಸಿ ಮನೇಲೇ ಒಳಕಲ್ಲಲ್ಲಿ ಪುಡಿ ಮಾಡಿ ಆ ಥರದ್ದೆಲ್ಲ ಮಾಡ್ತಾರೆ. ಹುರಕ್ಕಿದು ಅಂದರೆ ಹಂಗೆ ಮಾಮೂಲಿ ಮಿಲ್ ಮಾಡಿಸ್ಕೊಂಡು ಬಂದ್ಬಿಟ್ಟಿರ್ತಾರೆ ಅಕ್ಕಿನ ಹುರಿದು ಅದರಲ್ಲಿ ತೆಂಬಿಟ್ಟು ಮಾಡುವಂಥದ್ದು. ಹಾಗಾಗಿ ಎಲ್ಲ ಸ್ಟಾರ್ಟ್ ಆಯಿತು. ನಾನು ಕೂಡ ಆರತಿ ತೊಗೊಂಡು ಬಂದಿದ್ದೀನಿ. ನಮ್ಮದು ನಮ್ಮ ಏರಿಯಾದಿಂದನೇ ಫಸ್ಟು, ಅಂದರೆ ನಮ್ಮ ಬೀದಿಯಿಂದ ಫಸ್ಟು, ಸಾರಿ ಏರಿಯಾ ಅಂತ ಇದ್ದೀನಿ, ಬೀದಿ ಅಂತೀವಲ್ವ ಊರ ಕಡೆ, ಹಾಗಾಗಿ ನಮ್ಮ ಬೀದಿಯಿಂದನೇ ಹೊರಡುವಂಥದ್ದು. ಹಾಗಾಗಿ ನಾವೇ ಫಸ್ಟ್ ಆಗಿರೋದ್ರಿಂದ ನಾನು ನನ್ನ ತಮ್ಮನ ಹೆಂಡತಿ ಎಲ್ಲ ಈ ಕಡೆ ಮನೆ ಹತ್ರ ತಂದು ಇಟ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಈಗ ದೇವಸ್ಥಾನದ ಹತ್ರ ಎಲ್ಲ ಬೀದಿಗಳಿಗೂ ಹೀಗೆ ತಮಟೆ ತಗೊಂಡೋಗಿ ಅವ್ರನ್ನೆಲ್ಲ ಕರ್ಕೊಂಡು ಬರ್ತಾರೆ. ಈಗ ಎಲ್ಲ ಬೀದಿ ಆದಮೇಲೆ ದೇವಸ್ಥಾನದ ಹತ್ರ ಹೋಗಿ ಏನು ನೆಂಟರಿಗೆಲ್ಲ ಯಾರೂ ಜಾಸ್ತಿ ಹೇಳಿಲ್ಲ, ಅವ್ರವ್ರ ಮನೆಯವರೇನೆ ಅಷ್ಟೇ. ಈಗ ದೇವಸ್ಥಾನ ಸುತ್ತ ಬಂದು ದೇವಸ್ಥಾನದ ಮುಂದೆಗಡೆ ಏಕ ಆರತಿನ ಇಟ್ಕೊತೀವಿ. ಕೆಲವು ಊರಲ್ಲಿ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ನಮ್ಮೂರಲ್ಲಿ ಇದೇ ಥರನೇ. ನಮ್ಮೂರಲ್ಲಿ ಒಂದು ವರ್ಷಕ್ಕೆ ಎರಡು ಸಲಿನಾದರೂ ಮಾರಮ್ಮಂಗೆ ತೆಂಬಿಟ್ಟಾರತಿ ಮಾಡ್ತಾರೆ. ಯಾಕಂದರೆ ಇರೋದು ಒಂದೇ ದೇವಸ್ಥಾನ ನಮ್ಮೂರಲ್ಲಿ. ನಮ್ಮೂರು ಚಿಕ್ಕೂರಾಗಿರೋದ್ರಿಂದ ಒಂದೇ ದೇವಸ್ಥಾನ ಎರಡು ಸಲ ಮಾಡ್ತಾರೆ. ಇದು ಇನ್ನೊಂದು ಸಲ ಬಂದು ಗೌರಿ ಹಬ್ಬ ಆಗಿ ಒಂದು ವಾರಕ್ಕೆ ಶಿವನಹಬ್ಬ ಅಂತೇಳಿ ಮಾಡ್ತೀವಿ. ಶಿವನಹಬ್ಬದಲ್ಲಿ ಸೋಮವಾರ ಶಿವಂಗೆ ಎಡೆ ಇಟ್ಟರೆ ಮಂಗಳವಾರ ಮಾರಮ್ಮಂಗೆ ತೆಂಬಿಟ್ಟಾರತಿ ಮಾಡಿ ಮ ಸಿಹಿ ಮಟನ್ ಊಟ ಮಾಡ್ತೀವಿ. ಸೋಮವಾರ ಸಿಹಿ ಊಟ ಇರುತ್ತೆ, ಅದಕ್ಕೆ ಶಾವಿಗೆ ಮತ್ತು ಕಡುಬು ಮಾಡಿ ಎಡೆ ಇಡುವಂಥದ್ದು.
ಇನ್ನು ಮಾರಮ್ಮನ ದೇವಸ್ಥಾನಕ್ಕೆ ಅಂದರೆ ಮೇಯ್ನಾಗಿ ಮೇ ಬೇವಿನ ಸೊಪ್ಪು ಮತ್ತು ಮಾವಿನ ಸೊಪ್ಪು ಕೂಡ ಎಲ್ಲರೂ ತಂದಿರ್ತಾರೆ. ಅದನ್ನು ಕೂಡ ಎಲ್ಲ ತೊಗೊಂಡೋಗಿ ದೇವರಿಗೆ ದೇವ್ರ ಹತ್ರ ಇಡ್ತಾರೆ. ಹಾಗೆ ಅಲ್ಲೇ ತೆಂಗಿನಕಾಯಿ ಹೊಡೆಯೋದು, ಬಾಳೆಹಣ್ಣು ಮುರಿಯೋದು, ಮತ್ತು ಕಡ್ಡಿ ಕರ್ಪೂರ ಎಲ್ಲ ಎಲ್ಲ ತೊಗೊಳ್ಳೋದು ಹಿಂಗೆ ಡೈರೆಕ್ಟಾಗಿ ತೊಗೊತಾರೆ ಲೈನಾಗೆ. ಹಾಗೆ ಮರಿ ಕುಯ್ಯೋದಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಮರಿನ ಕೆಲವರು ಕುಯ್ತಾರೆ, ಮತ್ತು ಕೆಲವರು ನಾಟಿ ಕೋಳಿ ಇದ್ದರೆ ನಾಟಿ ಕೋಳಿ ಕುಯ್ಕೊಳ್ಳುವಂಥದ್ದು, ಇಲ್ಲ ಮರಿ ಯಾರು ಕುದಿರ್ತಾರೋ ಅವ್ರ ಹತ್ರ ಮಟನ್ ತಗೊಂಡು ಮಾಡ್ಕೊತಾರೆ. ಬಟ್ ಎಲ್ಲರೂ ಅವ್ರವ್ರ ಮನೆಗೆ ಎಷ್ಟು ಬೇಕು ಅಷ್ಟೊಂದು ತೊಗೊಂಡು ಮಾಡ್ಕೊತಾರೆ. ಇದೇನು ಗ್ರ್ಯಾಂಡ್ ಹಬ್ಬ ಅಂತೇನಿಲ್ಲ. ಹಾಗಾಗಿ ಮರಿ ಕುಯ್ಯೋರು ಮರಿಗೆ ನೀರು ಹಾಕ್ಸಿ ಮರಿ ಕೂದ್ಮೇಲೆ ಆರತಿ ಎತ್ತುವಂಥದ್ದು. ಹಾಗಾಗಿ ಆರತಿ ಎತ್ತಕ್ಕೆ ಅಂತೇಳಿ ಮರಿಗೆ ನೀರು ಹಾಕ್ತಾ ಇದ್ದಾರೆ. ಕೆಲವೊಂದು ಬೇಗ ಒದ್ರು ಬಿಡುತ್ತೆ, ಕೆಲವೊಂದು ಒದ್ರದೇ ಇಲ್ಲ. ಅದು ಆದ್ರೂ ಅವು ಒದ್ರೋ ತನಕನೂ ಬಿಡೋದಿಲ್ಲ. ಒದ್ರಾದ್ಮೇಲೆ ಅವರು ಮರಿನ ಕುಯ್ಯುವಂಥದ್ದು. ಇಲ್ಲ ಅಂತಂದರೆ ಸುಮಾರು ಹೊತ್ತು ವೆಯ್ಟ್ ಮಾಡಿಸ್ತವೆ ಮರಿಗಳು ಕೂಡ.
ಹೋದ್ರು ಯಾಕೆ ಸುಮ್ಮನೆ ನಿಂತ್ಕೊಂಡು ಅಂತ ನೋಡ್ತಾ ಅದಕ್ಕ ಮಳೆ.
ಹಾಗೆ ಮರಿಯೆಲ್ಲ ಕಟ್ ಮಾಡಾದಮೇಲೆ ದೇವಸ್ಥಾನದ ಒಳಗಡೆ ಹೋಗಿ ಎಲ್ಲರೂ ಆರತಿನ ಮಾಡ್ಕೊಂಡು ಬರ್ತಾರೆ, ಪೂಜೆನ. ಇದು ದೇವಸ್ಥಾನದ್ದು ಅಷ್ಟೇ ರೀಲ್ಸ್ ಅಪ್ಲೋಡ್ ಮಾಡಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ, ತುಂಬ ಚೆನ್ನಾಗಿ ವ್ಯೂಸ್ ಹೋಯಿತು. ಹಾಗೆ ಲೈಕ್ಸು, ಕಮೆಂಟ್ಸು, ಶೇರ್ ಕೂಡ ತುಂಬ ಚೆನ್ನಾಗಿ ಆಗಿದೆ ಇದು. ಹಾಗಾಗಿ ಯಾರಾದರೂ ಇಂಟ್ರೆಸ್ಟ್ ಇರೋರು ನಂದು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಅರಸಿ ಮನೆ ಕನ್ನಡ ಅಂತಲೇ ಇದೆ, ಫೇಸ್ಬುಕ್ಕಲ್ಲೂ ಅಷ್ಟೇ, ಅಲ್ಲೂ ಕೂಡ ಹೋಗಿ ನಾನು ರೀಲ್ಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಇಂಟ್ರೆಸ್ಟ್ ಇರೋರು ಒಂದು ಸಲ ಚೆಕ್ ಮಾಡಿ. ಚೆನ್ನಾಗಿದೆ ರೀಲ್ಸ್ ಕೂಡ ಅಷ್ಟೇ. ಹಾಗೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ನಮ್ಮೂರಲ್ಲಿ ಸುಮಾರು ಆಲ್ಮೋಸ್ಟ್ ಎಲ್ಲರ ಮನೇಲೂ ಒಂದು ಹತ್ತು ಹದಿನೈದು ಕುರಿಗಳನ್ನ ಇಟ್ಕೊಂಡು ಮೇಯಿಸ್ತಾ ಇರ್ತಾರೆ. ಇವಾಗ ಎಲ್ಲರೂ ಮಾರ್ಬಿಡ್ತಿದ್ದಾರೆ. ಕಾರಣ ಬಂದು ನಾಯಿಗಳ ಕಾಟ. ಅಟ್ಕೊ ಗದ್ದೆ ಹತ್ರ ಅಟ್ಕೊಂಡು ಹೋದಾಗ ನಾಯಿಗಳು ಬಂದು ಕಚ್ಬಿಡೋದು, ತಿನ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಿದ್ದಾವೆ. ಹಾಗೆ ನಮ್ಮ ಅಕ್ಕ ದೇವಸ್ಥಾನದ ಹತ್ರ ಬರೋಂಗಿಲ್ಲ ಅಂತೇಳಿ ಕುರಿನ ಹಟ್ಕೊಂಡೋಗಿದ್ಲು. ಇಬ್ಬರು ಹಟ್ಕೊಂಡೋಗಿದ್ರಂತೆ. ಬಂದು ನಾಯಿಗಳು ಕಚ್ಬಿಟ್ಟಿದ್ದಾವೆ. ಒಂದು ನಾಲ್ಕು ಕುರಿಗಳಿಗೇನೋ ಕಚ್ಬಿಟ್ಟೈತೆ, ಒಂದಕ್ಕೆ ಸ್ವಲ್ಪ ಜಾಸ್ತಿನೇ ಕಚ್ಬಿಟ್ಟಿತ್ತು. ಹಾಗಾಗಿ ಮನೆ ಹತ್ರ ಎಲ್ಲ ಕೂಡಾಕ್ಬಿಟ್ಟು ಒಳಗಡೆ ಕೆಲಸ ಮಾಡಿದ್ರಾಯ್ತು ಅಂತೇಳಿ ಬಂದಿದ್ಲು. ಹಾಗೆ ನಮ್ಮೂರಲ್ಲೇ ಡಾಕ್ಟ್ರ್ ಇರೋದ್ರಿಂದ ಡಾಕ್ಟ್ರನ್ನು ಕೂಡ ಕರೆಸಿ ಅವ್ರ ಕೈಯಲ್ಲೇ ಇಂಜೆಕ್ಷನು ಮತ್ತು ಕೆಲವಕ್ಕೆ ಜಾಸ್ತಿ ಕಚ್ಚಿರೋದಕ್ಕೆ ಹೊಲಿಗೆ ಕೂಡ ಹಾಕಿಸ್ತಾಯಿದ್ರು. ಇದು ಒಂದು ಪ್ರಾಬ್ಲಮ್ಮು. ನಾವು ಚಿಕ್ಕೋರಿದ್ದಾಗ ಒಂದು ಇಪ್ಪತ್ತು ಮೂವತ್ತು ಕುರಿನೆಲ್ಲ ಒಬ್ಬೊಬ್ಬರೇ ಮೇಯಿಸ್ತಾಯಿದ್ರು. ಆವಾಗ ಏನು ಈ ಥರ ಪ್ರಾಬ್ಲಮ್ ಇಲ್ಲ. ನಮ್ಮೂರ ಕಡೆ ಎಲ್ಲ ಚಿರತೆ ಆ ಥರದ್ದೆಲ್ಲ ಯಾವುದು ಕಾಟನೇ ಇಲ್ಲ. ಇತ್ತೀಚೆಗೆ ನಾಯಿಗಳು ಜಾಸ್ತಿ ಆಗಿರೋದ್ರಿಂದ ಅದಕ್ಕೆ ಕಂಪ್ಲೇಂಟ್ ಕೊಡೋಕ್ಕೂ ಕೂಡ ಆಗಲ್ವಂತೆ ಅವರಿಗೆ. ನಾಯಿಗಳನ್ನ ಹಿಡಿಯೋಕ್ಕೆ ರೂಲ್ಸ್ ಇಲ್ವಂತೆ ಗೌರ್ಮೆಂಟಲ್ಲಿ. ಹಾಗಾಗಿ ನಾಯಿಗಳು ಇವು ನಮ್ಮದೇ ಅಂತಲ್ಲ, ಸುಮಾರು ಊರಲ್ಲಿ ಸುಮಾರು ಜನದ ಕುರಿಗಳನ್ನ ಇದೇ ಥರ ಕಚ್ಚೋದು, ಸಾಯಿಸೋದು, ಆಮೇಲೆ ಅವೇ ತಿನ್ಕೊಂಡು ಹೋಗೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾವೆ. ಹಾಗಾಗಿ ಒಂದು ಈಗ ಊರಲ್ಲಿ ಒಂದು ನಾಲ್ಕೈದು ಕುರಿ, ಹತ್ತು ಕುರಿ, ಹದಿನೈದು ಕುರಿ ಇರೋರು ಒಂದು ಏಳೆಂಟು ಜನ ಒಟ್ಟಿಗೆ ಹೋಗ್ತಾರೆ. ಇವತ್ತು ಎಲ್ಲರಿಗೂ ಹಬ್ಬ ಇತ್ತಲ್ವ, ಹಾಗಾಗಿ ಅಕ್ಕ ಮತ್ತು ನಮ್ಮ ಮನೆ ಪಕ್ಕದವ್ರು ಇಬ್ಬರೇ ಹೋಗಿದ್ರು. ಹಾಗಾಗಿ ಕುರಿ ಪಾಪ ಕಚ್ಬಿಟ್ಟು ಈಗ ಹೊಲಿಗೆ ಹಾಕಿಸ್ತಿದ್ದಾರೆ. ಹಾಗೆ ಹಸು ಕೂಡ ಕರು ಹಾಕಿತ್ತು ಅಂತೇಳಿ ಸ್ವಲ್ಪ ಗಿಣ್ಣಲ್ಲಿ ಕೂಡ ಕರೆಸ್ಕೊಂಡೆ ನಾನು ನಮ್ಮ ಅಕ್ಕನ ಮಗನ ಕೈಯಲ್ಲಿ.
ಅಲ್ಲಿ ಕುರಿಗಳದೆಲ್ಲ ನೋಡುವಷ್ಟರಲ್ಲಿ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಒಲೆ ಹಸ್ಕೊಂಡು ಅಡುಗೆ ಮಾಡ್ತಾಳೆ ಅವಳು ಮಟನ್ ಚಿಕನ್ ಆದರೆ ಯಾವಾಗ್ಲೂ. ಇವತ್ತು ಸ್ಟೌವಲ್ಲೇ ಮಾಡಿಬಿಡ್ತೀನಿ, ಟೈಮ್ ಆಗೈತೆ ಅಂತೇಳಿ ಒಂದು ದೊಡ್ಡ ಸ್ಟವ್ ಮತ್ತು ಚಿಕ್ಕ ಸ್ಟವ್ ಎರಡನ್ನೂ ಹಾಕ್ಕೊಂಡು ಮೊಟ್ಟೆ ಕೋಳಿ ಸಾಂಬಾರು ಅಥವಾ ನಾಟಿ ಕೋಳಿ ಸಾಂಬಾರು ನಮ್ಮದೇನೆ ದೇವಸ್ಥಾನದ ಹತ್ರನೇ ಕುಯ್ಕೊಂಬಂದಿದ್ರು. ಹಾಗೆ ಮಾಮೂಲಿ ಬಾಯ್ಲರ್ ಕೋಳಿ ಅಂತೀವಲ್ಲ, ಅದರಲ್ಲಿ ಚಿಕನ್ ಚಾಪ್ಸ್ ಕೂಡ ಮಾಡಿಕೊಡ್ತಿದ್ದಾಳೆ. ಭಾವನು ಕೂಡ ಅವರು ಒಂದು ಸ್ಕೂಲ್ಗೆ ಡ್ರೈವರಾಗಿ ಕೆಲ್ಸಕ್ಕೆ ಹೋಗ್ತಾರೆ. ನೀನು ಸಾಯಂಕಾಲ ಟ್ರಿಪ್ಗೆ ಬೇಗ ಹೋಗ್ಬೇಕಿತ್ತಲ್ಲ ಅಂತೇಳಿ ಅವರು ಕೂಡ ಹೊರಟರು. ನಾನು ಕೂಡ ಮುದ್ದೆ ಊಟ ಎಲ್ಲ ಮಾಡಿಕೊಂಡು ಹಾಗೆ ಪ್ಯಾಕ್ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ನಾನು ರೆಸಿಪಿನ ಶೂಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು. ಮತ್ತು ಅವಳಿಗೂ ಕೂಡ ಗಾಬರಿ ಎಲ್ಲ ಟೆನ್ಷನ್ ಇತ್ತಲ್ಲ, ಹಾಗಾಗಿ ನಾನು ಯಾವುದನ್ನು ಶೂಟ್ ಮಾಡ್ಕೊಳ್ಳಿಲ್ಲ. ಅವಳು ಕೂಡ ಅಷ್ಟೇ ಚಿಕನ್ ಚಾಪ್ಸ್ ತುಂಬ ಚೆನ್ನಾಗಿ ಮಾಡ್ತಾಳೆ. ಶ್ರಾವಣಿಗೆ ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಚಿಕನ್ ಚಾಪ್ಸ್ ಅದು. ಹಾಗೆ ಎಲ್ಲ ಪ್ಯಾಕ್ ಮಾಡಿಕೊಂಡು ನಿನ್ನ ನಾನೊಬ್ಳು ಊಟ ಮಾಡಿರ್ತೀನಿ, ನಮ್ಮ ಮನೆಯವರು ಮತ್ತು ಶ್ರಾವಣಿ ಅವ್ರಿಗೆಲ್ಲರಿಗೂ ಬಾಕ್ಸಲ್ಲಿ ಪಾರ್ಸಲ್ ಕೊಡ್ತಿದ್ದಾರೆ. ಹಾಗೆ ಭಾವ ನನ್ನನ್ನು ಬಸ್ ಸ್ಟಾಪ್ ಹೋಗ್ಬಿಟ್ಟು ಅವರು ಅವ್ರ ಕೆಲ್ಸಕ್ಕೆ ಹೋಗೋಕ್ಕೆ ಅಂತೇಳಿ ಹೊರಡ್ತಿದ್ದಾರೆ. ಹನ್ವಿತಾ ನಾನು ಬರ್ತೀನಿ ಅಂತೇಳಿ ಬೈಕ್ ಮೇಲೆ ಅಲ್ಲೇ ಹತ್ತಿ ಕುತ್ಕೊಂಡ್ಬಿಟ್ಟಿದ್ಲು. ಹಾಗಾಗಿ ಭಾವನ ಕೆಲ್ಸಕ್ಕೆ ಹೋಗ್ತಾರೆ, ನಾನು ನೀನೇನು ಊರಿಗೆ ಹೋಗ್ತಿದ್ದೀನಲ್ಲ ಅಂತೇಳಿ ಅವಳನ್ನೂ ಇಳಿಸ್ಬಿಟ್ಟು ಹೋಗ್ತಿದ್ದೀನಿ. ಅವಳಿಗಂತೂ ನಾವು ಹೋದರೆ, ಅದರಲ್ಲೂ ಶ್ರಾವಣಿ ಹೋದ್ರಂತೂ ತುಂಬಾ ಖುಷಿ. ಅವಳು ಹೋಗೋದೇ ಇಲ್ಲ ಅವ್ರ ಮನೆಗೆ, ಶ್ರಾವಣಿನ ಜೊತೆ ಆಟ ಆಡ್ಕೊಂಡಿರ್ತಾಳೆ. ಹಾಗೆ ನನ್ನನ್ನು ಬಸ್ ಸ್ಟಾಪಿಗೆ ಬಿಟ್ಬಿಟ್ಟು ಹೋಯಿತು. ಬಾ ಅಂದರೆ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಮಟನ್ ಚಿಕನ್ ತಿಂದಾಗ ನಮ್ಮವ್ವ ನನಗೆ ಈ ಥರ ಕಪ್ನ ಬಳ್ದು ಕಳಿಸ್ತದೆ ಇವಾಗೂ ಕೂಡ. ತುಂಬ ಕಡೆ ನಮ್ಮ ಕಡೆ ತುಂಬಾ ಮಾಡ್ತಾರೆ, ಇತ್ತೀಚೆಗೆ ಅದು ಮರೆಯಾಗ್ತಿದೆ ಅಂತಲೇ ಹೇಳ್ಬೋದು ಅಷ್ಟೇ. ಈಗ ಬಸ್ಸು ಹತ್ತಿ ಬಸ್ಸು ಕೂಡ ಸಿಕ್ತು, ನಾನು ಹೋಗ್ತಾ ಇದ್ದೀನಿ. ಸ್ವಲ್ಪ ರಶ್ ಇರಲಿಲ್ಲ ಇವತ್ತು ಯಾವ ಕಡೆನೂ ಬಸ್ಸು, ಅದೊಂದು ಖುಷಿ ಅಷ್ಟೇ. ಇನ್ನು ಮನೆಗೆ ಬರುವಷ್ಟರಲ್ಲಿ ನಾನು ಆರು ಗಂಟೆ ಹಾಗೆ ಹೋಗಿತ್ತು, ಆರು ಆರು ಇಪ್ಪತ್ತೇನೋ ಆಗಿತ್ತು. ನಿನ್ನ ಮನೆಗೆ ಬಂದು ತಂದಿರೋ ಐಟಮ್ಸ್ ಎಲ್ಲ ಎತ್ತಿಟ್ಟು ಅದೇ ಕೆಲಸ ಆಗುತ್ತೆ. ಸ್ವಲ್ಪ ಪಾತ್ರೆ ಇದೆ ತೊಳೆದು, ಹೋಗ್ಬೇಕಾದ್ರೆ ದೋಸೆಗೆ ನೆನೆಸಿಟ್ಟೋಗಿದೆ, ದೋಸೆ ಹಿಟ್ಟು ರುಬ್ಬಬೇಕು. ನೋಡಿ, ಗಿಣ್ಣಲ್ಲಿ ಕೂಡ ತೊಗೊಬಂದಿದ್ದೀನಿ, ನಾಳೆ ಮಾಡ್ತೀನಿ ಇವತ್ತು. ಯಾಕಂದರೆ ಮಟನ್ ಚಿಕನ್ ಎಲ್ಲ ಇರೋದ್ರಿಂದ ಇವತ್ತು ಮಾಡಲ್ಲ, ನಾಳೆ ಮಾಡ್ತೀನಿ. ಮಟನ್ ಇಲ್ಲ, ಚಿಕನ್ನು, ಅದೇ ಮಾ ನಾಟಿ ಕೋಳಿ ಸಾಂಬಾರು ಮತ್ತು ಚಿಕನ್ ಫ್ರೈ ಮಾಡಿದ್ದಿದ್ದು. ಇವಾಗ ಇದನ್ನೆಲ್ಲ ಬಿಸಿ ಮಾಡಬೇಕು ಫಸ್ಟು, ಯಾಕಂದರೆ ದೂರ ದೂರಿಂದ ತಂದಿರ್ತೀವಲ್ವ, ಬಿಸಿನೇ ಇತ್ತು ತುಂಬ. ಈಗೂ ಬಿಸಿ ಇದೆ, ಬಟ್ ಒಂದ್ಸಲ ನಾವು ಇಲ್ಲಿ ಬಿಸಿ ಮಾಡಿ ಹೊರಗಡೆಯಿಂದ ತಂದಿರೋದಕ್ಕೆ ಚಾಕು ಕೂಡ ಹಜ್ಬೇಕಲ್ವ, ಹಾಗಾಗಿ ಚಾಕು ಹಜ್ಬೇಕು. ಮತ್ತು ತೆಂಬಿಟ್ಟು ಕೂಡ ತಗೊಬಂದಿದ್ದೆ, ಅದು ಕೂಡ ಎತ್ತಿಡಬೇಕು. ಹಾಗೆ ಸೊಪ್ಪು ಏನು ಸೊಪ್ಪುಗಳು ಕೂಡ ತಗೊಬಂದಿದ್ದೀನಿ, ಅದನ್ನೆಲ್ಲ ಇವಾಗ ಏನು ಬಿಡಿಸೋದಿಲ್ಲ, ಹಂಗಂಗೆ ಕವರಲ್ಲಿ ಇಡ್ತೀನಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಬಿಡಿಸ್ಕೊತೀನಿ. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಕಿರಳಿಕಾಯಿ, ಕರಿಬೇವು ಸೊಪ್ಪು ಈ ಥರದ್ದೆಲ್ಲ ನಾನು ಹೋಗ್ತಿದ್ದೀನಿ ಅಂತಂದರೆ ನಮ್ಮವ್ವ ಚಿ ಎಲ್ಲನೂ ರೆಡಿ ಮಾಡಿ ಇಟ್ಟಿರುತ್ತೆ. ಹಾಗಾಗಿ ಎಲ್ಲನೂ ತೊಗೊಂಡು ಬಂದು ಎಲ್ಲ ಫ್ರಿಜ್ಗೆ ಎತ್ತಿಟ್ಟಿದ್ದೀನಿ. ಕಿರಳಿಕಾಯಿ ಕೂಡ ತೊಗೊಬಂದಿದ್ದೀನಿ. ಅದರಲ್ಲಿ ಚಿತ್ರಾನ್ನ ಮಾಡ್ಬೋದು, ಮತ್ತು ಜ್ಯೂಸ್ ಕೂಡ ಮಾಡ್ಬೋದು. ಪಿತ್ತಕ್ಕೆ ತುಂಬ ಒಳ್ಳೇದಲ್ವ ಕಿರಳಿಕಾಯಿ. ಹಾಗಾಗಿ ನಾನು ಹೋದಾಗೆಲ್ಲ ಸ್ವಲ್ಪ ಕಿರಳಿಕಾಯಿನ ತೊಗೊಬರ್ತೀನಿ. ಇದು ನೆಕ್ಸ್ಟ್ ಡೇ ವೀಡಿಯೋ. ಬಂದಮೇಲೆ ನೆಕ್ಸ್ಟ್ ಡೇ ನಾನು ದೋಸೆಗೆ ರುಬ್ಬಿಟ್ಟಿದ್ನಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ರುಬ್ಬಿಟ್ಟಿದ್ದೆ. ಯಾಕಂದರೆ ಇವತ್ತು ಶನಿವಾರ ಭಾನುವಾರಕ್ಕೂ ಕೂಡ ಆಗುತ್ತೆ ಅಂತೇಳಿ. ಉಪ್ಪಾಕ್ತೇನೆ, ಅದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಫಸ್ಟ್ ಎತ್ತಿಟ್ಕೊಂಡ್ಬಿಡ್ತೀನಿ. ಎಷ್ಟು ಬೇಕೋ ಇವತ್ತಿಗೆ ಅಷ್ಟಕ್ಕೆ ಮಾತ್ರ ಉಪ್ಪಾಕಿ ದೋಸೆ ಹಾಕಿದ್ರಾಗುತ್ತೆ ಅಂತೇಳಿ. ಶ್ರಾವಣಿಗೆ ಚಿಕನ್ ಸಾಂಬಾರು ಈ ಥರ ಕಾಳು ಸಾಂಬಾರುಗಳಲ್ಲಿ ದೋಸೆ ಕೊಟ್ಟರೆ ತುಂಬಾ ಇಷ್ಟ. ಅವಳಿಗೆ ಯಾವುದೇ ರೀತಿಯಾದ್ರೂ ಅಷ್ಟೇ ದೋಸೆ, ಇಡ್ಲಿ, ಪಡ್ಡು ಈ ಥರದ್ದು ತುಂಬಾ ಖುಷಿಪಟ್ಟು ತಿಂತಾಳೆ.
ಏನು ದೋಸೆ?
ಎಷ್ಟು ದಿವಸ ಆಯಿತು?
ದೋಸೆ ತಿಂದು ಎಷ್ಟು ದಿವಸ ಆಯ್ತಾ? ಏನೊಂದು ವರ್ಷ ಆಗೋಯ್ತಾ?
ಆಗಿರ್ಬೋದು.
ಹ್ಮ್ ಮೂರೊತ್ತು ಕೊಟ್ಟರು ದೋಸೆ ತಿಂತಾಳೆ ಶ್ರಾವಣ್ಯ. ನೋಡಿ ಇವತ್ತು ಶನಿವಾರ ಅಲ್ವಾ? ಹ್ಮ್ ಏನು ಫಂಕ್ಷನ್ ಇವತ್ತು ಸ್ಕೂಲಲ್ಲಿ?
ಇಂಗ್ಲಿಷ್ ಟೀಚರ್ಸ್
ಅಂದ್ರೆ ಹೊಸ್ದಾಗಿ ಬಂದಿರೋ ಟೀಚರ್ಸ್ಗೆಲ್ಲ ಇವತ್ತು welcome ಮಾಡೋದಕ್ಕೆ ಡ್ಯಾನ್ಸು.
ಮತ್ತು ಆಮೇಲೆ ಹೆಡ್ ಬಾಯ್ ಹೆಡ್ ಗರ್ಲ್ ಯಾರ್ಯಾರು ಅಂತೇಳಿ ಅವ್ರಿಗೆಲ್ಲ ಬ್ಯಾಚ್.
ಹ್ಮ್ ಹ್ಮ್ ಅದಕ್ಕೆ ಇವತ್ತು ಡ್ಯಾನ್ಸಿಗೆ ಸೇರ್ಕೊಂಡವಳೆ. ಇದು ಅವಳ ಕಾಸ್ಟ್ಯೂಮು ಎಲ್ಲ ತಿರುಗಿ ಹೊಸ್ದೇ ತಗೊಬಂದು ಕೊಟ್ವಿ, ಪ್ಯಾಂಟು ಮತ್ತೆ ಟೀ ಶರ್ಟು ಎರಡು.
ನನ್ನ ನನ್ನ ಹತ್ರ ಇತ್ತು ರೆಡ್ಡು ಮತ್ತು ಬ್ಲ್ಯಾಕ್ ಕಲರ್ ಪ್ಯಾಂಟು. ತಗೊಂಡೋಗಿ ತೋರಿಸಿದ್ರೆ ಇದು ವೈಟ್ ಶೇಡೆಡ್ ಆಗಿದೆ, ವೈಟ್ ಶೇಡೆಡ್ ಆಗಿದೆ, ಮತ್ತು ಶರ್ಟು ಚಿಕ್ಕದಾಗೋಗಿತ್ತು. ಅದಕ್ಕೆ ಹೊಸದು ತಗೊಬಂದು ಹಾಕಿದೆ.
ಇವಾಗ ಬೆಳಗಿನ ತಿಂಡಿಗೆ ಚಿಕನ್ ಸಾಂಬಾರ್, ದೋಸೆ.
ಹಾಗೆ ಸ್ಕೂಲಲ್ಲೇ ಸ್ವಲ್ಪ ಮೇಕಪ್ ಮಾಡ್ಕೊಬನ್ನಿ ಅಂತ ಹೇಳಿದ್ರಂತೆ. ನನಗೆ ಕಣ್ಣಿಗೆಲ್ಲ ಐಶ ಇದು ಐಲೈನರ್ ಎಲ್ಲ ಹಾಕೋದಕ್ಕೆ ಅಷ್ಟು ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಕ್ರೀಮು, ಪೌಡ್ರು ಮತ್ತು ಒಂಚೂರು ಲಿಪ್ಸ್ಟಿಕ್ ಹಾಕಿ ಕಳಿಸ್ತಾ ಇದ್ದೀನಿ. ಐಲೈನರು ಅಲ್ಲೇ ಸ್ಕೂಲಲ್ಲಿ ಮ್ಯಾಮ್ ಹತ್ರ ಹಾಕಿಸ್ಕೊ ಚಿನ್ನು ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಇವತ್ತು. ಡ್ರ ಟೀ ಶರ್ಟು ಅಷ್ಟೇ ಪ್ಲೈನೇ ಸಿಕ್ತು. ಅವ್ರಿಗೇನು ಚಿತ್ರ ಇರೋದು ಆದರೂ ಪರವಾಗಿಲ್ಲ ಅಂತ ಹೇಳಿದರು. ಬಟ್ ಪ್ಲೈನೇ ಸಿಕ್ಕಿದ್ರಿಂದ ಪ್ಲೈನೇ ತೊಗೊಂಡ್ವಿ. ಮತ್ತು ಬ್ಲ್ಯಾಕ್ ಜೀನ್ಸೇ ಬೇಕು ಅಂತೇಳಿ ಬ್ಲ್ಯಾಕ್ ಜೀನ್ಸ್ ತೊಗೊಂಡ್ಲು.
ಇದೆ ಶ್ರಾವಣಿನ ಔಟ್ಫಿಟ್ ಇವತ್ತು.
ನಮ್ಮ ಸ್ಕೂಲ್ ನಾನು ಬಂತಲ್ಲ.
ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ.
ಹ್ಮ್ ಸರಿ ನಡಿ.
ಅದರಲ್ಲೂ ಉದ್ದ ಆಗ್ಬಿಟ್ಟಿದ್ದಾಳೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಹಾಗೆ ಸ್ಕೂಲ್ಗೆ ಬಿಡೋಣ ಅಂತೇಳಿ ಸ್ಕೂಲಿಗೆ ಬಿಡೋಕೆ ಹೋಗ್ತಾ ಇದ್ದೆ. ಸಿಗ್ನಲಲ್ಲಿ ನನ್ನ ಗಾಡಿ ಆಫ್ ಆಯಿತು. ಏನಕ್ಕೆ ಅಂತಲೇ ಗೊತ್ತಿಲ್ಲ. ಎಷ್ಟು ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟ್ ಆಗ್ತಾಯಿಲ್ಲ. ಪಾಪ ಒಂದಿಬ್ಬರು ಬಂದು ಕಿಕ್ ಕೂಡ ಹೊಡ್ಕೊಟ್ರು, ಬಟ್ ಆಗಲಿಲ್ಲ ಅದು ಸ್ಟಾರ್ಟ್ ಆಗೋದಕ್ಕೆ. ನೀನು ಸ್ಕೂಲು ಸ್ವಲ್ಪ ದೂರನೇ ಇತ್ತು ಅಷ್ಟೇ, ಹಾಗಾಗಿ ನಡ್ಕೊಂಡೋಗಿ ಬಿಟ್ಟು ಬರೋಣ ಅಂತೇಳಿ ಹೋಗಿ ಬಿಟ್ಟು ಬರ್ತಾಯಿದ್ದೀನಿ. ಅಷ್ಟರಲ್ಲಿ ರಾಘುಗೂ ಕೂಡ ಫೋನ್ ಮಾಡಿ ಹೇಳಿದ್ದೀನಿ. ನಾನು ಸ್ಕೂಲ್ ಹತ್ರ ಬರಬೇಕಾದ್ರೆ ನಾರ್ಮಲಾಗಿ ಫೋನ್ ತಗೊಬರೋದಿಲ್ಲ. ವಾಕಿಂಗ್ ಹೋಗ್ಬೇಕಾದ್ರೆ ಮತ್ತು ಸ್ಕೂಲ್ ಹತ್ರ ಹೋಗ್ಬೇಕಾದ್ರೆ ಫೋನ್ ಏನು ಇಟ್ಕೊಂಡು ಹೋಗೋದಿಲ್ಲ. ಇವತ್ತು ಏನೋ ಗೊತ್ತಿಲ್ಲ, ಫೋನು ಫೋಟೋ ತೆಗಿಯೋಣ ಅಂತ ಶ್ರಾವಣಿಂದ ಈಚೆ ತೊಗೊಬಂದಿದ್ನಲ್ಲ, ಹಾಗಾಗಿ ಡಿಕ್ಕಿಗೆ ಹಾಕೊಬಂದಿದ್ದೆ. ಲೆಕ್ಕಿಲಿ ಅವ್ರಿಗೂ ಕೂಡ ಫೋನ್ ಮಾಡಿ ಹೇಳ್ದೆ, ಅವರು ಸರಿ ಹೊರಟಿದ್ದೀನಿ ಅಂತೇಳಿ ಹೊರಟ್ರು. ಅಷ್ಟರಲ್ಲಿ ನಾನು ವಾಪಸ್ಸು ಗಾಡಿ ಹತ್ರ ಬರೋ ಅಷ್ಟರಲ್ಲಿ ಒಂದು ಮೂರು ಜನ ಆಟೋದವ್ರಿದ್ದರು, ಅವರು ಸರಿ ಸ್ಟಾರ್ಟ್ ಮಾಡಿಕೊಟ್ರು. ಅವರಿಬ್ಬರು ಕಿಕ್ ಹೊಡೆದಾಗೂ ಸ್ಟಾರ್ಟ್ ಆಗಲಿಲ್ಲ. ಆಮೇಲೆ ಡಬಲ್ ಸ್ಟ್ಯಾಂಡ್ ಏನೋ ಹಾಕಿ ಕಿಕ್ ಹೊಡೆದು ಎಲ್ಲ ಸ್ಟಾರ್ಟ್ ಮಾಡಿಕೊಟ್ರು, ಸ್ಟಾರ್ಟ್ ಆಯಿತು. ಅಲ್ಲಿಂದ ಬಂದಮೇಲೆ ನಾನು ರಾಘುಗೆ ಹೇಳ್ತಾ ಇದ್ದೆ ಹಿಂಗೆ ಹಿಂಗಾಯಿತು ಅಂತೇಳಿ. ಅದಕ್ಕೆ ಅವ್ರು ಹೇಳ್ತಾಯಿದ್ರು ಚಳಿ ಟೈಮಲ್ಲಿ ಸ್ವಲ್ಪ ಎಸ್ಲೇಟ್ರ್ ರೈಸ್ ಮಾಡಿಬಿಟ್ಟು ಗಾಡಿನ ತೊಗೊಂಡೋಗ್ಬೇಕು, ಸ್ಟಾರ್ಟ್ ಆಯಿತು ಅಂದ್ಬಿಟ್ಟು ಹಂಗೆ ತೊಗೊಂಡೋಗೋದಲ್ಲ ಅಂತೇಳಿ. ನನಗೆ ಕಿಕ್ ಹೊಡೆಯೋಕ್ಕೆ ಬರಲ್ಲ, ಕಿಕ್ ಹೊಡೆಯೋದಿರಲಿ ನನ್ನ ಗಾಡಿ ಡಬಲ್ ಸ್ಟ್ಯಾಂಡ್ ಹಾಕೋಕ್ಕೂ ಬರೋದಿಲ್ಲ. ನನಗೆ ಸಿಂಗಲ್ ಸ್ಟ್ಯಾಂಡ್ ಹಾಕ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ತೀನಿ, ಓಡಿಸ್ತೀನಿ ಗಾಡಿನ. ಬಟ್ ಈ ಥರ ಕಿಕ್ ಹೊಡೆಯೋದು ಆ ಥರದ್ದೆಲ್ಲ ಬರೋದಿಲ್ಲ. ಸುಮಾರು ಜನ ಹೆಣ್ಮಕ್ಳಿಗೆ ಬರಲ್ಲ ಅಂತಲೇ ಹೇಳ್ಬೋದು. ಡಬಲ್ ಸ್ಟ್ಯಾಂಡ್ ಹಾಕಿದ್ರೆ ಮುಂದಕ್ಕೆ ತಳ್ಳೋಕ್ಕೆ ಆಗಲ್ಲ, ಗಾಡಿ ಅಷ್ಟೊಂದು ವೆಯ್ಟ್ ಇರುತ್ತಲ್ವ. ಹಾಗಾಗಿ ಇದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು ಇವತ್ತು. ಯಾವತ್ತೂ ಹಿಂಗಾಗಿರಲಿಲ್ಲ ನನ್ನ ಗಾಡಿ. ಅದೇನಾಯಿತು ಅಂದರೆ ಸಿಗ್ನಲಲ್ಲಿ ಹೋದೆ, ನಿಲ್ಲಿಸ್ಬೇಕಿತ್ತು ಸಿಗ್ನಲಲ್ಲಿ, ಗಾಡಿನ ನಿಲ್ಸಿದ ತಕ್ಷಣ ಆಫ್ ಆಗಿಬಿಡ್ತು. ಪುನಃ ಎಷ್ಟೇ ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟೇ ಆಗ್ತಿಲ್ಲ. ಏನಂದರೆ ಗ್ರೀನ್ ಸಿಗ್ನಲ್ ಇದ್ದಾಗ ಹಿಂದೆಗಡೆಯಿಂದ ಬರ್ಬೇ ಬರೋರಿಗೆ ಮುಂದಕ್ಕೆ ಪಾಸ್ ಆಗಿಬಿಡ್ಬೇಕು ಅನ್ನೋದು ಇರುತ್ತಲ್ವ, ಮಧ್ಯದಲ್ಲಿ ನಾನು ಬೇರೆ ಸಿಗಾಕೊಬಿಟ್ಟಿದ್ದೀನಿ, ಭಯ ಬೇರೆ ಆಗ್ತಾಯಿತ್ತು. ಹಾಗಾಗಿ ಸೈಡ್ಗೆ ಹಾಕ್ಬಿಟ್ಟು ಹೆಂಗೋ ಮನೆಗೆ ಬಂದೆ. ಏನಾಗಿಲ್ಲ ಗಾಡಿ, ಅದೇ ಸ್ವಲ್ಪ ಚಳಿ ಟೈಮಲ್ಲಿ ರೈಸ್ ಮಾಡಬೇಕಂತೆ ಎಸ್ಲೇಟ್ರನ್ನ, ಅದನ್ನು ನಾನು ಮಾಡೋದಿಲ್ಲ, ಹಂಗೆ ತೊಗೊಂಡೋಗ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾಯಿದ್ರು. ಓಕೆ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಇಲ್ಲಿ ತನಕ ಒಂದು ಲೈಕ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.